ಎಲ್ಲರಿಗೂ ನಮಸ್ಕಾರ, ಭಾನುವಾರದ ಕಥೆಗೆ ಸ್ವಾಗತ. ಟ್ರಾಫಿಕ್ ಮುಗಿಸ್ಕೊಂಡು ತೋಟ ತಲುಪಿದಾಗ ಹತ್ತತ್ರ ಎಂಟೂವರೆ ಆಗಿತ್ತು. ಸರಿ, ನಮ್ಮನ್ನು ಸ್ವಾಗತ ಮಾಡ್ತಿದ್ದಂಥ ಚಿಂಟುಗೆ ಸ್ವಲ್ಪ ಗಾಯ ಮಾಡ್ಕೊಂಡಿದ್ದ. ಸರಿ, ಅವನು ನಮ್ಮ ಮದ್ದೂರು ವೆಟರ್ನರಿ ಆಸ್ಪತ್ರೆ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಕೊಡಿಸ್ಕೊಂಡು ರಿಟರ್ನ್ ಬರೋಷ್ಟರಲ್ಲಿ ಗಾಯ ಸುಲ್ದಿದ್ರು. ಸರಿ, ಅವೆಲ್ಲ ಒಂದು ಸೈಡ್ಗೆ ಹಾಕಿ ಮತ್ತೆ ಅಗೈನು ಗೋಕೃಪಾಮೃತ ಮತ್ತೆ ಜೀವಾಮೃತನ ಬಾಳೆ ಮತ್ತೆ ಪಪಾಯಾಗಿ ಬಿಡೋದಿತ್ತು. ಸರಿ, ಅದನ್ನೆಲ್ಲ ವೆಂಚುರಿ ಮುಖಾಂತರ ಹಾಕ್ಬಿಟ್ಟು ಏನ್ ಕೆಲಸ ಅಂತ ನೋಡಿದಾಗ ಮನೆ ಹತ್ರ ಮುಂದೆ ಇದ್ದಂತಹ ಈ ಕಾಫಿ ಗಿಡಗಳಿಗೆ ಸ್ವಲ್ಪ ನಾವು ಮೈಕ್ರೋ ಟ್ಯೂಬ್ ಮುಖಾಂತರ ನೀರನ್ನ ಕೊಡ್ತೀವಿ. ಈ ಮೈಕ್ರೋ ಟ್ಯೂಬು ಸ್ವಲ್ಪ ಹೋಲ್ ಮಾಡಿ ಅಥವಾ ಗುಂಡಿ ಮಾಡಿ ನಾವು ಅದ್ರಲ್ಲಿ ತಗೊಂಡೋಗಿ ಇದನ್ನ ಬಿಟ್ಟು ಓಪನ್ ಮಾಡಿ ಬಿಡ್ತೀರಿ, ನೀರು ಯಾಕಂದ್ರೆ ಡ್ರಾಪ್ ಡ್ರಾಪ್ ಬರಲಿ ಅಂತೇಳಿ. ಸರಿ, ಯಾಕೆಂದ್ರೆ ನಮ್ಮ ಮನೆ ಹತ್ರ ಕೋಳಿ ಇರೋದ್ರಿಂದ ಈ ಮೈಕ್ರೋ ಟ್ಯೂಬ್ ಹಾಕೋದ್ರಿಂದ ಕೆರೆದು ಕೆರೆದು ಎಲ್ಲ ಈಚೆ ಬಂದ್ಬಿಡುತ್ತೆ. ಹಂಗಾಗಿ ನಾವು ಭೂಮಿಗೆ ಹಾಕ್ತೀವಿ. ಸರಿ, ಕೆಲವೊಂದು ನೀರು ಬರ್ತಾ ಇಲ್ಲ, ಅದೆಲ್ಲ ನೋಡಿ ಸರಿ ಮಾಡಿ ನೀರು ಬರೋ ಥರ ಮಾಡಿ. ಮತ್ತೆ ಗಾಳಿಗೆ ಸ್ವಲ್ಪ ಈ ಗಂಧದ ಗಿಡಗಳದ್ದು ಏನಿದೆ ತಲೆ ಸ್ವಲ್ಪ ದಪ್ಪ ಆದ್ರಿಂದ ಸೈಡ್ಗೆ ಬಾಕೊಂತ ಇದ್ವು. ಸರಿ, ಅವೆಲ್ಲ ಬೇಲಿಗೆ ನೀಟಾಗಿ ಹಗ್ಗ ಹಾಕಿ ಒಂದು ಸೈಡ್ ಕಟ್ಟಿದ್ವಿ. ಆಮೇಲೆ ಕೋಳಿ ಶೆಡ್ಡು ಸ್ವಲ್ಪ ಗಾಳಿಗೆ ಈ ಹೆಂಚೆಲ್ಲ ಹಾರೋಗಿದ್ದು. ಸರಿ, ಅವನ್ನ ತಂದು ನೀಟಾಗಿ ಎಲ್ಲ ಜೋಡಿಸಿ ಲಾಸ್ಟ್ ವೀಕ್ ಹಾಕಿದಂಥ ಸೊಪ್ಪು ಮತ್ತು ತರಕಾರಿಗೆ ಸ್ವಲ್ಪ ನೀರು ಕೊಡೋದಿತ್ತು. ಸರಿ, ಈ ಮೈಕ್ರೋ ಸ್ಪ್ರಿಂಕ್ಲರ್ನ ಹಾಕಿ ಅವಕ್ಕೆ ನೀರು ಸ್ವಲ್ಪ ಒಂದು ಐದು ಹತ್ತು ನಿಮಿಷ ಬಿಟ್ಟು ಮತ್ತೆ ಸ್ಟಾಪ್ ಮಾಡಿ, ನಮ್ಮ ಚಿಂಟಿಗೆ ಸ್ವಲ್ಪ ಗಾಯ ಆಗಿದ್ದು ಅವನು ನೆಕ್ಕೊಂತ ಇದ್ದ. ಸರಿ, ಹಂಗಾಗಿ ಅವನಿಗೊಂದು ಶರ್ಟ್ ಕಟ್ಟಿ ಮತ್ತೆ ನಮ್ಮ ಲಕ್ಷ್ಮಿಗೆ ಕೊಂಬು ಮುರಿದಿದ್ವಿ. ಅವಳಿಗೆ ಕೊಂಬು ಮುರಿದಾದ್ಮೇಲೆ ಸ್ವಲ್ಪ ಇದೆಲ್ಲ ಕಟ್ ಮಾಡಿ ಹಾಕ್ಬೇಕಿತ್ತು, ಒಂದು ಮಂತ್ ಆಗಿತ್ತು. ಸರಿ, ನಾವು ಮಾಡಿರ್ಲಿಲ್ಲ. ಸರಿ, ಹಾಗಾಗಿ ಎಲ್ಲ ಕಟ್ಟು ಎಲ್ಲ ಬಿಚ್ಚಿದ ಮೇಲೆ ನಮ್ಮ ಲಕ್ಷ್ಮಿ ಈ ಥರ ಕಾಣಿಸ್ತಾಳೆ. ಸರಿ, ಅಲ್ಲೇ ಇದ್ದಂತಹ ನಮ್ಮ ಬಾತುಕೋಳಿಗಳು ಏನೋ ಮೇಯ್ತಾ ಇದ್ದು ಅವನ್ನ ಮಾತಾಡ್ಸ್ಕೊಂಡು, ನಮ್ಮ ಗಿನಿಫೋಲ್ ಏನಿದೆ ಇವು ನಮ್ಮ ಶೆಡ್ಡಲ್ಲಿ ಮೊಟ್ಟೆ ಇಡಲ್ಲ, ಆಚೆ ಹೋಗಿ ಈ ತೆಂಗಿನ ಗರಿ ಹತ್ರ ಅಥವಾ ತಿಪ್ಪೆ ಹತ್ರ ಮೊಟ್ಟೆ ಇಡ್ತವೆ. ಸರಿ, ಇವತ್ತು ನೋಡಿದಾಗ ಮೊಟ್ಟೆ ಸಿಕ್ತು ಒಂದೇಳು. ಸರಿ, ಅವನ್ನ ತಂದು ನಾವೇನು ಇನ್ಕ್ಯುಬೇಟ್ರು ಅಥವಾ ಹ್ಯಾಚರಿ ರೆಡಿ ಮಾಡಿದ್ವೋ ಅವಕ್ಕೆ ಡೇಟ್ ವೈಸ್ ಬರೆದು ಡೇಟ್ ಮುಖಾಂತರನೇ ನಾವು ಇಡ್ತೀವಿ. ಹಂಗಾಗಿ ಡೇಟ್ ಎಲ್ಲ ನೀಟಾಗಿ ಬರೆದು ಹ್ಯಾಚರಿಗೆ ಅಥವಾ ಇನ್ಕ್ಯುಬೇಟ್ರಿಗೆ ಇಟ್ಟು ನೀರು ಸ್ವಲ್ಪ ಚೇಂಜ್ ಮಾಡಿ, ಅಷ್ಟರಲ್ಲಿ ಕತ್ಲೆ ಆಗಿತ್ತು. ಸರಿ, ಇದೊಂದು ನೋಡಿ ಗೆಡ್ಡೆ, ಸುಮ್ಮನೆ ಸುವರ್ಣ ಗೆಡ್ಡೆ ಮನೆ ಹತ್ರ ಇಟ್ಟಿದ್ದಕ್ಕೆ ನೋಡಿ ಈ ಥರ ರೂಟ್ಸು ಮತ್ತು ಚಿಗುರು ಬಂದಿತ್ತು. ಸರಿ, ಅದನ್ನು ಬೆಳಿಗ್ಗೆ ನೋಡೋಣ ಅಂತ ಹೇಳಿ ನೆರಡಕ್ಕೆ ಅಂತ ರೆಡಿ ಮಾಡಿ ಅದನ್ನೊಂದು ಕಡೆ. ಇವತ್ತಿನ ಕತೆ ಇಲ್ಲಿಗೆ ಮುಗೀತು. ಮತ್ತೆ ಸಿಗೋಣ, ನಮಸ್ಕಾರ.